ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಇತ್ತೀಚೆಗೆ ಎಲ್ಲ ಕಡೆ ಚರ್ಚೆ ಆಗ್ತಿರುವಂತಹ ಒಂದು ವಿಷಯ ಅಂದರೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ. ಯಾವುದೇ ಒಂದು ಸರ್ಕಾರದ ಯೋಜನೆ ಪಶ್ಚಿಮ ಘಟ್ಟದಲ್ಲಾಗಿರ್ಬೋದು ಅಥವಾ ಅರಣ್ಯದೊಳಗಾಗಿರ್ಬೋದು ಸ್ಟಾರ್ಟ್ ಮಾಡಬೇಕು ಅಂದಾಗ ಪರ ಮತ್ತು ವಿರೋಧ ಚರ್ಚೆ ನಡೆದೇ ನಡೆಯುತ್ತೆ. ಇವಾಗ ಕೂಡ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ಹಲವಾರು ಚರ್ಚೆಗಳು ನಡೀತಿದ್ದಾವೆ, ಪರ ವಿರೋಧ ಎಲ್ಲ ಕೂಡ ನಡೀತಾ ಇದ್ದಾವೆ. ಇವತ್ತಿನ ವಿಡಿಯೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ವಿದ್ಯಾರ್ಥಿಗಳಾಗಿ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಒಬ್ಬ ಎಜುಕೇಟೆಡ್ ಆಗಿ ಕೂಡ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಅರಣ್ಯಗಳಲ್ಲಿ ಏನು ನಡೀತಿದೆ ಇದ್ರ ಬಗ್ಗೆ ತಿಳುವಳಿಕೆ ಇರೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಸೊ ಮೊದಲಿಗೆ ಡೈರೆಕ್ಟಾಗಿ ಬರೋಣ. K P C L Karnataka Power Corporation Limited ಈ ಯೋಜನೆಯನ್ನು ಮಾಡ್ತಾ ಇರೋದು. ಫಸ್ಟ್ ಪಾಯಿಂಟ್ ಬರ್ಕೊಳ್ಳಿ, ಕೆ ಪಿ ಸಿ ಎಲ್. ಇದರ ಟೋಟಲ್ ವೆಚ್ಚ ಅಂದಾಜು ಕಂಪ್ಲೀಟ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಷ್ಟು ಖರ್ಚಾಗಬೇಕು ಅಂತ ಇಟ್ಕೊಂಡಿರೋದಂದ್ರೆ ಇವರು ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿ. ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಇದು. ಇದ್ರ ಉದ್ದೇಶ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ. ಈ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ಅನುಸರಿಸ್ತಿರುವಂತಹ ಸಿಸ್ಟಮ್ ಯಾವುದು ಅಂದರೆ pumped storage system. Okay, suppose ಏನಾದರೂ ಈ ಯೋಜನೆ ಯಶಸ್ವಿಯಾದರೆ ಇದು ಭಾರತದ ಅತಿ ದೊಡ್ಡ ಪಂಪ್ಡ್ ಸ್ಟೋರೇಜ್ ಯೋಜನೆ ಆಗುತ್ತೆ. ಓಕೆ, ಈ ಸ್ಲೈಡ್ಸಲ್ಲೇ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದ್ದಾವೆ. ಒಂದು ಸ್ಟಾರ್ಟ್ ಮಾಡ್ತಿರೋದು ಅಂದರೆ ಈ ಯೋಜನೆನ ಮಾಡ್ತಿರೋದು K P C L Karnataka Power Corporation Limited. Total ವೆಚ್ಚ ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ. ಕೆಲವೊಂದು ಕಡೆ ಎಂಟು ಸಾವಿರ ಕೋಟಿ ಅಂತಿದೆ, ಬಟ್ ಎರಡು ಸಾವಿರದ ಇಪ್ಪತ್ತಾರರ ಎಂಡಿಂಗ್ ಟೋಟಲ್ ಆಗಿ ಇವ್ರು ಹಾಕಿರೋದು ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ. ಇದರ ಉದ್ದೇಶ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ನ ಉತ್ಪಾದನೆ. ಯಾವ ಸಿಸ್ಟಮ್ ಮುಖಾಂತರ? ಪಂಪ್ಡ್ ಸ್ಟೋರೇಜ್ ಸಿಸ್ಟಮ್ ಮುಖಾಂತರ. ಸಪೋಸ್ ಸಕ್ಸಸ್ ಆದರೆ ಭಾರತದ ಅತ್ಯಂತ ಅಂದರೆ ಅತಿ ದೊಡ್ಡ ಪಂಪ್ಡ್ ಸ್ಟೋರೇಜ್ ಯೋಜನೆ ಇದಾಗುತ್ತೆ, ಶರಾವತಿ ಯೋಜನೆ ಆಗುತ್ತೆ. ಹಾಗಾದರೆ ಈ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂದರೆ ಏನು? ಯಾರಾದರೂ ಹೊಸೊಬ್ರು ನೋಡ್ತಿದ್ರೆ ಇದು ಪ್ಯೂರ್ಲಿ ಎಜುಕೇಷನ್ ಚಾನಲ್, ಇಲ್ಲಿ ಯಾವುದೇ ಆ್ಯನಿಮೇಷನ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು ಇರಲ್ಲ, ಸ್ವಲ್ಪ ಬೇರ್ ಮಾಡಿ. ಸೊ ಈ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂದರೆ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಮೇಲ್ಗಡೆ ಒಂದು ಜಲಾಶಯ ಇರುತ್ತೆ, ಅದರ ಕೆಳಗಡೆ ಒಂದು ಜಲಾಶಯ ಇರುತ್ತೆ. ಕೆಳಗಡೆ ಮೇಲ್ಗಡೆ ಅಂದರೆ ಮೇಲೆ ಕೆಳಗೆ ಅಂತಲ್ಲ, ಜಿಯೋಗ್ರಫಿಕಲಿ ಇಲ್ಲಿ ಯಾವುದೋ ಮೇಲ್ಗಡೆ ಒಂದು ಜಲಾಶಯ ಇದ್ದರೆ ಇನ್ನೊಂದು ಸ್ವಲ್ಪ ಕಿಲೋಮೀಟ್ರ್ ಬಿಟ್ಟು ಕೆಳಗಡೆ ಒಂದು ಜಲಾಶಯ ಇರುತ್ತೆ, ಎರಡು ಜಲಾಶಯ ಇರುತ್ತೆ. ಏನು ಮಾಡ್ತಾರೆ, ಈ ಜಲಾಶಯ ಟೂ ಇಂದ ನೀರನ್ನು ಜಲಾಶಯ ಒನ್ನಿಗೆ ಪಂಪ್ ಮಾಡ್ತಾರೆ. ಓಕೆನಾ, ಪಂಪ್ ಮಾಡ್ತಾರೆ. ಪಂಪ್ ಮಾಡಿ ಇಲ್ಲಿ ಹೆಚ್ಚಿನ ನೀರು ಸ್ಟೋರ್ ಆಗುತ್ತೆ. ಯಾವಾಗ ವಿದ್ಯುತ್ನ ಅವಶ್ಯಕತೆ ಜಾಸ್ತಿ ಬೇಕು ಅಂದಾಗ ಇಲ್ಲಿರುವಂತಹ ನೀರನ್ನು ಹೆಚ್ಚಿನ ಸ್ಪೀಡ್ನಲ್ಲಿ ಟರ್ಬೈನ್ಗಳ ಮುಖಾಂತರ ಹಾದೋಗಿಸ್ತಾರೆ. ಈ ರೀತಿ ಈ ಟರ್ಬೈನ್ಗಳ ಮುಖಾಂತರ ಬರುವಂತಹ ನೀರಿಂದ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ, ಅದನ್ನು ಇಟ್ಕೋತಾರೆ. ನಿಮಗೆ ಸರಳವಾಗಿ ಅರ್ಥ ಅರ್ಥ ಮಾಡಿಸಿ ಅಷ್ಟೇ. ಅಂದರೆ ಎರಡು ಜಲಾಶಯ ಇರುತ್ತೆ, ಕೆಳಗಿರುವಂತಹ ಜಲಾಶಯದ ನೀರನ್ನು ಪಂಪ್ ಮಾಡ್ತಾರೆ ಜಲಾಶಯ ಒನ್ನಿಗೆ. ಆ ಜಲಾಶಯ ಒನ್ನಲ್ಲಿ ಈಗ ನೀರಿನ ಇದು ಜಾಸ್ತಿ ಇರುತ್ತೆ, ಅಲ್ಲಿಂದ ಬಿಟ್ಟಂತಹ ನೀರು ಹೆಚ್ಚು ಫೋರ್ಸ್ ತಳಿ ಕೆಳಗೆ ಬರುತ್ತೆ. ಆ ಬರ್ತಿರುವಂತಹ ನೀರಿಗೆ ಟರ್ಬೈನ್ಗಳನ್ನು ಅಳವಡಿಸ್ತಾರೆ. ಆ ಟರ್ಬೈ ಟರ್ಬೈನ್ಗಳ ಮೇಲೆ ನೀರು ಬೀಳುತ್ತೆ, ಅದರಿಂದ ಎಲೆಕ್ಟ್ರಿಸಿಟಿ ಉತ್ಪಾದನೆ ಆಗುತ್ತೆ. ಸೊ ಈಗ ತುಂಬ ಜನ ಅನ್ಕೋಬೋದು, ಸರ್ ಒಳ್ಳೇದೇ ಅಲ್ವಾ ಸರ್ ಇದು? ಎಲ್ಲದಕ್ಕೂ ಕೂಡ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಸೊ ಇಲ್ಲಿ ಒಳ್ಳೇದೇನೆಂದರೆ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ನ ಉತ್ಪಾದನೆ. ಜೊತೆಗೆ ಕೆಟ್ಟದ್ದೇನೆಂದರೆ ಇಲ್ಲಿ ಏನು ನೋಡ್ತಿದ್ದೀರಾ, ಜಲಾಶಯ ಒನ್ ಇತ್ತು, ಜಲಾಶಯ ಟೂ ಇತ್ತು. ಬಟ್ ಫಸ್ಟ್ ಆಫ್ ಆಲ್ ಇವಾಗ ಈ ಪಂಪ್ ಯೋಜನೆ ಮಾಡೋಕ್ಕೆ ಪಂಪ್ ಹೌಸ್ಗಳು ಬೇಕು. ಪಂಪ್ ಹೌಸ್ ಅಂದರೆ ಮಾಮೂಲಿದಲ್ಲ, ತುಂಬ ದೊಡ್ಡ ದೊಡ್ಡದು. ಸೊ ಇವುಗಳನ್ನು ರಚನೆ ಮಾಡೋದಕ್ಕೆ ಕಾಡುಗಳನ್ನು ಕಡಿಬೇಕು, ಮರಗಳನ್ನು ಕಡಿಬೇಕು, ಅಲ್ಲಿ ವಿದ್ಯುತ್ ಸಂಪರ್ಕವನ್ನು ಮೊದಲು ತರಬೇಕು. ಏನಕ್ಕೆಂದರೆ ಇಲ್ಲಿ ಹತ್ತುತ್ತಲ್ಲ ನೀರು, ಇದಕ್ಕೂ ಕೂಡ ಕರೆಂಟ್ ಬೇಕು. ಜೊತೆಗೆ ಇಲ್ಲಿ ಜನ್ರೇಟ್ ಆದಂಥ ಎಲೆಕ್ಟ್ರಿಸಿಟಿನ ಒಂದು ಕಡೆ ಸ್ಟೋರ್ ಮಾಡಿ ಅದನ್ನು ಬೇರೆ ಕಡೆ ಸಾಗ್ಸೋಕ್ಕೆ ಕೂಡ ಒಂದು ಕನೆಕ್ಷನ್ ಬೇಕಲ್ಲ. ಸೊ ಸಾವಿರಾರು ಮರಗಳನ್ನು ಕಡಿಲೇಬೇಕಾಗಿರುತ್ತೆ ಈ ರೀತಿ ಯೋಜನೆಗಳಲ್ಲಿ. ಒಂದಂದರೆ ಹೌದು, ಇದು ಕಂಪ್ಲೀಟ್ Western ghats ಗಾಗಲಿ ಇದಕ್ಕಾಗಲಿ ಮಾರಕ. ಬಟ್ ಹಿಂದೆ ಆಗಿರುವಂತಹ ಯಾವುದೇ ಯೋಜನೆ ಆಗಿರ್ಬೋದು ಇದನ್ನು ದಾಟ್ಕೊಂಡೇ ಹೋಗಿರೋದು. ಕೆಲವು ಮರಗಳನ್ನು ಕಡಿಲೇಬೇಕಾಗತ್ತೆ, ವಿಪರ್ಯಾಸ. ಬಟ್ ಇಲ್ಲಿ ಇವಾಗ ಏನಕ್ಕೆ ಈ ಯೋಜನೆ ಮಾತುಕತೆಯಲ್ಲಿ ಚರ್ಚೆಲಿದೆ ಅಂದರೆ, ಇಲ್ಲಿ ಏನು ನಾವು ಕಡಿಬೇಕು ಅಂದ್ಕೊಂಡಿದ್ದೀವಿ, ಮರಗಳನ್ನು ಡೆಮಾಲಿಷ್ ಮಾಡಿ ಅಲ್ಲಿ ಈ ರೀತಿ ಪಂಪ್ ಹೌಸ್ಗಳನ್ನು ಇನ್ಸ್ಟಾಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅಲ್ಲಿ ಅತ್ಯಂತ ಅಳಿವಿನಂಚಿನಲ್ಲಿರುವಂತಹ ಪ್ರಾಣಿ ಪ್ರಭೇದ, ಕಪ್ಪೆ ಪ್ರಭೇದ, ಗಿಡಗಳ ಪ್ರಭೇದ ಇದು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೊಂದು ಗೊತ್ತಾಯಿತು, Pumped storage project ಅಂದರೆ ಇಷ್ಟೇ ಸಿಂಪಲಾಗಿ ಅರ್ಥ ಮಾಡಿಸಿದ್ದೀನಿ. ಜಲಾಶಯ ಕೆಳಗಿರುವಂತಹ ಜಲಾಶಯದಿಂದ ಮೇಲಿರುವಂಥ ಜಲಾಶಯಕ್ಕೆ ನೀರನ್ನು ಪಂಪ್ ಮಾಡ್ತಾರೆ. ಅದಾದಮೇಲೆ ಟರ್ಬೈನ್ಗಳ ಮೇಲೆ ಆ ನೀರನ್ನು ಬಿಟ್ಟಾಗ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ. ವಿತೌಟ್ ಸೈಂಟಿಫಿಕ್ ಹೋಗ್ದೇನೆ ನಾನು ಹೇಳಿರುವಂತಹ ಮಾಹಿತಿ. ನಿಮಗೆ ಜಸ್ಟ್ ಶರಾವತಿ ಪಂಪ್ ಯೋಜನೆ ಅಂದರೆ ತುಂಬ ಆರ್ಟಿಕಲ್ ಸಿಗುತ್ತೆ. ಇನ್ಡೆಪ್ತ್ ಆಗಬೇಕು ಅಂದರೆ ಬೇಕಾದ್ರೆ ನೀವು ಓದ್ಬೋದು. ಇವತ್ತಿನ ವಿಡಿಯೋ ನಿಮಗೊಂದು ಅವೇರ್ನೆಸ್ ಇರಲಿ, ಜನರಲ್ ಅವೇರ್ನೆಸ್ಸಿಗೋಸ್ಕರ. ಇದು ಅರ್ಥ ಆಯಿತು ಅನ್ಕೋತೀನಿ. ಸೊ ಹಾಗಾದರೆ ಈ ಜಲಾಶಯ ಒನ್, ಜಲಾಶಯ ಟೂ ನೋಡಿದ್ವಲ್ಲ, ಜಲಾಶಯ ಒನ್ ಯಾವುದು ಅಂದರೆ ತಳಕಳಲೆ ಅಣೆಕಟ್ಟು, ಎರಡನೇದು ಗೇರುಸೊಪ್ಪ ಅಣೆಕಟ್ಟು. ಎರಡು ಜಲಾಶಯ ಅಂತ ಹೇಳಿದ್ವಿ. ಸೊ ಇಲ್ಲಿ ಗೇರುಸೊಪ್ಪ ಅಣೆಕಟ್ಟಿಂದ ಈ ಜಲಾಶಯ ಈ ಅಣೆಕಟ್ಟಿಗೆ ನೀರನ್ನು ಪಂಪ್ ಮಾಡಲಾಗುತ್ತೆ. ನೆಕ್ಸ್ಟ್ ಇಲ್ಲಿಂದ ನೀರನ್ನು ಬಿಟ್ಟು ಟರ್ಬೈನ್ಗಳ ಮೇಲೆ ಹಾಕಿಸಿ ಎಲೆಕ್ಟ್ರಿಸಿಟಿಯನ್ನು ಉತ್ಪಾದನೆ ಮಾಡೋದು ಈ ಯೋಜನೆಯ ಉದ್ದೇಶ. ಇವೆರಡು ನೀವು ಹಂಡ್ರೆಡ್ ಪರ್ಸೆಂಟ್ ನೆನ್ಪಿಟ್ಕೋಬೇಕು. ಕಾಂಪಿಟೇಟಿವ್ ಎಕ್ಸಾಮ್ ಪಾಯಿಂಟಲ್ಲಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ನ ಎರಡು ಜಲಾಶಯಗಳು ಇನ್ವಾಲ್ವ್ ಆಗಿರೋದು ಯಾವುದು ಅಂದರೆ, ಒಂದು ತಳಕಳಲೆ, ಇನ್ನೊಂದು ಗೇರುಸೊಪ್ಪ. ಅಪ್ಪರ್ ಜಲಾಶಯ ಯಾವುದು ಅಂದರೆ ತಳಕಳಲೆ, ಲೋಯರ್ ಜಲಾಶಯ ಯಾವುದು ಅಂದರೆ ಗೇರುಸೊಪ್ಪ ಅಣೆಕಟ್ಟು. ಹಾಗಾದರೆ ಸರ್, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಹೆಸರೇನಕ್ಕೆ ಬಂದಿದೆ, ಇಲ್ಲಿ ಶರಾವತಿ ಏನು ಕಾಣಿಸ್ತಿಲ್ವಲ್ಲ ಅಂತ ಕೇಳ್ಬೋದು.
ಸೊ ಇದು ಏನು ನೋಡ್ತೀರಾ, ಈ ಎರಡು ಅಣೆಕಟ್ಟು ಜೊತೆಗೆ ಲಿಂಗನಮಕ್ಕಿ ಅಣೆಕಟ್ಟು, ಈ ಮೂರು ಕೂಡ ಶರಾವತಿ ನದಿಯ ಪ್ರಮುಖ ಅಣೆಕಟ್ಟೆಗಳು. ನೀವು ಕಾಂಪಿಟೇಟಿವ್ ಎಕ್ಸಾಮ್ ಸ್ಟೂಡೆಂಟ್ಸ್ ಆಗಿದ್ದರೆ ನಿಮಗೆ ಶರಾವತಿ ನದಿ ಅಂದಿದ ತಕ್ಷಣ ನಿಮಗೆ ಏನು ನೆನಪಾಗಬೇಕಂದ್ರೆ ಶರಾವತಿ ನದಿ ಅಂಬುತೀರ್ಥದಲ್ಲಿ ಅಂದರೆ ಹುಟ್ಟುತ್ತೆ. ಅಂಬುತೀರ್ಥ ಎಲ್ಲಿದೆ? ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಲ್ಲಿದೆ. ಶರಾವತಿ ನದಿ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಹರಿಯುತ್ತೆ. ಆ್ಯಂಡ್ ಫೇಮಸ್ ಫಾಲ್ಸ್ ಆದಂತಹ ಜೋಗ್ ಜಲಪಾತ ಇದೇ ಶರಾವತಿ ನದಿಗೆ ಸೇರಿದ್ದು. ಇವೆಲ್ಲ ಕೂಡ ತುಂಬ ಬೇಸಿಕ್ಸ್. ಇದು ಗೊತ್ತಿಲ್ಲ ನಿಮಗೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನೀವು ತುಂಬ ಹಿಂದೆ ಇದ್ದೀರಾ ಅಂತ. ಸೊ ಶರಾವತಿ ಪ್ರಾಜೆಕ್ಟ್ ಅಂತ ಹೆಸರು ಬರೋಕ್ಕೆ ಕಾರಣ ಈ ಎರಡೂ ಅಣೆಕಟ್ಟೆಗಳು ಶರಾವತಿ ನದಿಗೆ ಸೇರಿದ್ದು. ಅದರಲ್ಲೂ ಕೂಡ ಲಿಂಗನಮಕ್ಕಿ ಜಲಾಶಯ ಕರ್ನಾಟಕದಲ್ಲಿ ಅಂದರೆ ಜಲವಿದ್ಯುತ್ ಉತ್ಪಾದನೆ ಮಾಡೋದರಲ್ಲಿ ಮೇಜರ್ ಪಾರ್ಟ್ ಇದೆ ಇದು. ಇದಕ್ಕೊಂದು ಹೆಸರು ಕೂಡ ಇದೆ, ಅಂದರೆ ಈ ನದಿಗೆ ಸಂಬಂಧಪಟ್ಟಾಗೆ ಇಲ್ಲಿ ಶರಾವತಿ ಜಲವಿದ್ಯುತ್ ಯೋಜನೆ ಅಂತ ಇದೆ. ಇದರ ಸ್ಪೆಷಾಲಿಟಿ ಏನು ಅಂದರೆ ಒಂದು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮೆಗಾವ್ಯಾಟ್ ವಿದ್ಯುತ್ತನ್ನು ಈ ಯೋಜನೆ ಉತ್ಪಾದ ಉತ್ಪಾದನೆ ಮಾಡುತ್ತೆ. ಅಂದರೆ ಈ ಜಲವಿದ್ಯುತ್ ಯೋಜನೆ ಇದು ಕರ್ನಾಟಕದ ಒಟ್ಟು ಜಲವಿದ್ಯುತ್ನ ಪೋರ್ಷನಲ್ಲಿ ಫಾರ್ಟಿ ಪರ್ಸೆಂಟ್. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಏನಕ್ಕೆ ಪ್ರಶ್ನೆ ಬರ್ಬೋದು ಅಂದರೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಪ್ರಶ್ನೆ ಬರೋದೇ ಈ ರೀತಿ, ಎಲ್ಲಿ ಟಾಪಿಕ್ ನ್ಯೂಸಲ್ಲಿದೆ, ಚರ್ಚೆಯಲ್ಲಿದೆ, ಅದ್ರ ಮೇಲೆ ಜಾಸ್ತಿ ಪ್ರಶ್ನೆ ಕೇಳ್ತಾರೆ. ಸೊ ಇವಾಗ ಶರಾವತಿ ನದಿ ಬಗ್ಗೆ ನೀವು ಇಂಚಿಂಚು ಕೂಡ ಓದಲೇಬೇಕು. ಸೊ ಈ ಮೂರು ಪ್ರಮುಖ ಅಣೆಕಟ್ಟೆಗಳು ಶರಾವತಿ ಜಲವಿದ್ಯುತ್ ಯೋಜನೆಯಡಿಯಲ್ಲಿ ಆಲ್ರೆಡಿ ಒಂದು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮೆಗಾ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಿದ್ದೀವಿ. ಇದು ಕರ್ನಾಟಕದ ನಲವತ್ತು ಪರ್ಸೆಂಟ್ ಜಲವಿದ್ಯುತ್ ಯೋಜನೆ, ಜಲವಿದ್ಯುತ್ ಉತ್ಪಾದನೆ ಇಲ್ಲಿಂದನೇ ಆಗುತ್ತೆ. ಶರಾವತಿ ನದಿ ಬಗ್ಗೆ ನೀವು ಮಸ್ಟ್ ಆ್ಯಂಡ್ should ಓದಬೇಕು ಮುಂದಿನ ಪರೀಕ್ಷೆಗಳಿಗೆ. ಸೊ ಪರಿಣಾಮ ಏನು ಸರ್? ಈಗ ಎರಡು ಸಾವಿರ ಮೆಗಾಬಿಟ್ ವ್ಯಾಟ್ ವಿದ್ಯುತ್ಗಳನ್ನು ಉತ್ಪಾದನೆ ಮಾಡಿದ್ರೆ ಒಳ್ಳೆಯದೇ ಅಲ್ವಾ ಅಂತ ಕೂಡ ಒಂದು ಕಡೆ ಇದ್ದರೆ, ಬಟ್ ಪರಿಣಾಮ ಏನು ಅಂದರೆ ಇದಕ್ಕೆ ಬೇಕಿರೋದು ಅಲ್ಲಿ ಪಂಪ್ ಹೌಸ್ಗಳನ್ನು ಹಾಕೋದಕ್ಕೆ, ಆ ನೆಟ್ವರ್ಕನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ಒಟ್ಟು ನೂರ ನಲವತ್ತೆರಡು ಪಾಯಿಂಟ್ ಏಳು ಏಳ್ನೂರ ಅರವತ್ತ್ಮೂರು, ಅಂದರೆ ಇದು ಪಾಯಿಂಟ್ ಥರ ಥಿಂಕ್ ಮಾಡಿ ನೂರ ನಲವತ್ತೆರಡು point seven six three hectare ಭೂಮಿ ಬೇಕಾಗತ್ತೆ ಟೋಟಲ್ ಆಗಿ. ಇದರಲ್ಲಿ ಐವತ್ನಾಲ್ಕು point one five five hectare ಅರಣ್ಯ ಭೂಮಿ ಆಗಿರುತ್ತೆ. ಆ್ಯಂಡ್ ಇದರೊಳಗಡೆ ಈ ಅರಣ್ಯ ಭೂಮಿಲಿ ಹದಿನಾಲ್ಕು ಪಾಯಿಂಟ್ ಐದು ಎರಡು ಐದು ಎಂಟು ಎರಡು ಹೆಕ್ಟೇರ್ನಲ್ಲಿ ಲಯನ್ ಟೈಲ್ಡ್ ಮಕಾಕ್, ಇದು ನಾನು ನಿನ್ನೆ ಫೋಟೋ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ, ಇದೊಂದು ಕೋತಿಯ ಪ್ರಭೇದ. ಸೊ ಇದರ ಆವಾಸ ಸ್ಥಾನ ಇದು. ಕಂಪ್ಲೀಟಾಗಿ ಈ ಯೋಜನೆ ಅದರೊಳಗೆ ಬರುತ್ತೆ. ಈ ಲಯನ್ ಟೈಲ್ಡ್ ಮಕಾಕ ಇನ್ನೇನು ಅಳಿವಿನಂಚಿನಲ್ಲಿರುವಂತಹ ಪ್ರಭೇದ, ಇದು ನಮ್ಮ Western ghats ಸಿಗುತ್ತೆ. ಸೊ ಈ ಪ್ರಭೇದಕ್ಕೆ ಹೆಚ್ಚಿನ ಹಾನಿಯಾಗುತ್ತೆ ಅಂತ ಪರಿಸರ ತಜ್ಞರು ತುಂಬ ಹೋರಾಟವನ್ನು ಮಾಡ್ತಾ ಇದ್ದಾರೆ ಇದಕ್ಕೋಸ್ಕರ. ಆ್ಯಂಡ್ ಈ ಟೋಟಲ್ ಭೂಮಿನಲ್ಲಿ ನೂರ ಹದಿಮೂರು ಪಾಯಿಂಟ್ ಎರಡು ಒಂದು ಹೆಕ್ಟೇರ್ ಖಾಸಗಿ ಭೂಮಿ ಮತ್ತು ಮೂವತ್ತೊಂಬತ್ತು ಪಾಯಿಂಟ್ ಏಳು ಒಂಬತ್ತು ಹೆಕ್ಟೇರ್ ಸರ್ಕಾರಿ ಅಥವಾ ಅರಣ್ಯಕ್ಕೆ ಸೇರಿದೆ. ಇದು ನಾಲ್ಕು ಹಳ್ಳಿಗಳ ಮೇಲೆ ಪರಿಣಾಮ ಬೀರುತ್ತೆ. ಜೊತೆಗೆ ಒಟ್ಟು ನೂರ ಮೂವತ್ತು ಕುಟುಂಬಗಳು ಯೋಜನಾ ಪೀಡಿತ ಕುಟುಂಬಗಳಾಗ್ತವೆ ಆಗ್ತವೆ. ನಾನು ರಿಸರ್ವೇಷನ್ ಬಗ್ಗೆ ವಿಡಿಯೋ ಮಾಡ್ಬೇಕಾದ್ರೆ ಪಿ ಡಿ ಪಿ ಅಂತ ಹೇಳಿದ್ದೆ, ಪ್ರಾಜೆಕ್ಟ್ ಡಿಸ್ಪ್ಲೇಸ್ಮೆಂಟ್ ಅಂತ ಒಂದು ಬರುತ್ತೆ ಅದು ರಿಸರ್ವೇಷನ್. ಸೊ ಆ ಅಂಡ್ರಲ್ಲಿ ಇವ್ರು ಬರ್ತಾರೆ, ಇವರಿಗೆ ಬೇರೆ ಕಡೆ ನೀವು ಸ್ಥಳಾಂತರ ಮಾಡ್ತೀರಾ ಅಂತ. ಈ ನಾಲ್ಕು ಹಳ್ಳಿಗಳ ಮೇಲೆ ಇದರ ಪರಿಣಾಮ ಬೀರುತ್ತೆ. ಈ ಅಂಕಿಅಂಶ ನಿಮಗೆ ನೆನಪಲ್ಲಿರಬೇಕು. ನಾನು ಪದೇ ಪದೇ ಹೇಳಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಅಂಕಿಅಂಶ ಎಲ್ಲಿದೆ ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬರ್ಕೊಳ್ಳಿ. ಪ್ರತಿ ಅಂಕಿಅಂಶ ಕೂಡ ನಿಮಗೆ ಎಕ್ಸಾಮ್ಗೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಷ್ಟು ಅರಣ್ಯ ಭೂಮಿ ಈ ಯೋಜನೆಗೆ ಬೇಕಾಗಿರೋದ್ರಿಂದ ಅದರಲ್ಲೂ ಕೂಡ ಈ fourteen point five eight two hectares ಇಲ್ಲಿ ಏನು ಈ ಲಯನ್ ಟೈಲ್ಡ್ ಮಕಾಕ್ ಇದೆ, ಇದರ ಕಂಪ್ಲೀಟ್ ಆವಾಸ ಸ್ಥಾನನೇ ಅದಾಗಿದೆ. ಸೊ ಅದರೊಳಗೆ ಯೋಜನೆ ಬರೋದ್ರಿಂದ ಅವೆಲ್ಲ ಹೋಗ್ತವೆ ಮತ್ತೆ ಪಾಪ. ಅದಕ್ಕೋಸ್ಕರ ಪರಿಸರ ತಜ್ಞರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಇನ್ನೂ ಕೆಲವು ಬರೀ ಮಂಕಿ ಅಲ್ಲ, ಕೋತಿ ಪ್ರಭೇದ ಅಲ್ಲ, ನೃತ್ಯ ಕಪ್ಪೆ, ರಾತ್ರಿಯ ಕಪ್ಪೆ, ಇಂದಿರಾನ ಗುಂಡಿಯ, ಅಂದರೆ ಇದು ತೀವ್ರವಾಗಿ ಅಳಿವಿನಂಚಲ್ಲಿರುವಂತಹ ಕಪ್ಪೆ ಪ್ರಭೇದ. ಈ ಅತ್ಯಂತ ಅಥವಾ ಅಮೂಲ್ಯ ಪ್ರಭೇದಗಳು ಈ ಅಂದರೆ ಅವರು ಅಕ್ವೈರ್ ಮಾಡ್ಕೋಬೇಕಂತಿರುವಂತಹ ಅರಣ್ಯದ ಒಳಗಡೆ ಬರ್ತವೆ. ಇವೆಲ್ಲವನ್ನು ಕೂಡ ನಾವು ಕಳ್ಕೊತೀವಿ. ಓಕೆ, ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅವಶ್ಯಕತೆ ಇದೆ ನಮಗೆ, ಬಟ್ ಅಟ್ what cost? ಇಲ್ಲಿ ಆ ಮಂಕಿ ಪ್ರಭೇದ, ಈ ಕಪ್ಪೆಗಳ ಪ್ರಭೇದ, ಕಪ್ಪೆಗಳಿಂದ ಏನಾಗುತ್ತೆ ಸರ್, ಮಂಕಿಗಳಿಂದ ಏನಾಗುತ್ತೆ ಸರ್ ಅಂತ ಹೇಳೋಕ್ಕಾಗಲ್ಲ ನಾವು. ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದ್ದೇ ಇದೆ, ಯಾವುದೇ ಪ್ರಾಣಿ ಆಗಿರ್ಬೋದು. ಆ ರೀತಿ ನಾವು ಯಾವತ್ತು ಯಾವುದೂ ಕೂಡ ಹೇಳೋಂಗಿಲ್ಲ. ಅದರಲ್ಲೂ ಕೂಡ Western ghats ಆಗಿರೋದ್ರಿಂದ ವೆಸ್ಟರ್ನ್ ಘಾಟ್ಸ್ನ ನೀವು ಮತ್ತೆ ಅಂತೂ ಸೃಷ್ಟಿ ಮಾಡೋಕ್ಕಾಗಲ್ಲ, ಇರೋದನ್ನ ಉಳಿಸ್ಕೊಂಡೋದ್ರೆ ಸಾಕು. ಬಟ್ ಈ ರೀತಿ ಯೋಜನೆಗಳು ಏನಾಗುತ್ತೆ ಅಂದರೆ ವೆಸ್ಟರ್ನ್ ಘಾಟ್ಸಲ್ಲಿ ಸ್ವಲ್ಪ ಅಮೂಲ್ಯವಾದಂತಹ ಗಿಡ ಮರಗಳನ್ನು ನಾವು ಹಾಳು ಮಾಡ್ಕೋತೀವಿ, ಪ್ರಾಣಿ ಪಕ್ಷಿ ಪ್ರಭೇದಗಳನ್ನು ಕೂಡ ಹಾಳು ಮಾಡ್ಕೋತಿರ್ತೀವಿ. ಸೊ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಅಟ್ what cost ಅಂತ ಬರುತ್ತೆ. ಅದಕ್ಕೋಸ್ಕರ ಹೋರಾಟಗಳು ನಡೀತಾ ಇರೋದು. ಸಿಂಪಲ್ ಆಗಿ ಇಷ್ಟೇ. ಶರಾವತಿ Pumped storage ಯೋಜನೆ. ನಿಮಗೆ ಇನ್ನೂ ಇನ್ಡೆಪ್ತ್ ಆದಂಥ ಮಾಹಿತಿ ಬೇಕು ಅಂದರೆ, ಏಕೆಂದರೆ ಯೂಟ್ಯೂಬಲ್ಲಿ ಮತ್ತು ಆರ್ಟಿಕಲ್ಸಲ್ಲಿ ತುಂಬ ಜನ ಏನೇನೋ ಬರ್ದಿದ್ದಾರೆ, ಪರಾನೂ ಬರ್ದಿದ್ದಾರೆ, ವಿರೋಧನೂ ಬರ್ದಿದ್ದಾರೆ. ಬಟ್ ನಾವು ಬೀಯಿಂಗ್ ಎಜುಕೇಷನ್ ಯೂಟ್ಯೂಬ್ ಚಾನಲ್, ನಾವು ಏನು ಅಫಿಷಿಯಲ್ ಆಗಿದೆ ಅದನ್ನು ಮಾತ್ರ ಮಾತಾಡೋಕ್ಕಾಗೋದು. Okay, so save Western Ghats ಅಂತ ಹೇಳ್ಬೋದು ಅಷ್ಟೇ. ನಾನು ಕೂಡ Western ghats ಕಡೆಯಿಂದ ಇರೋದ್ರಿಂದ Western ghats ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಮೀನ್ಸ್ ಇದನ್ನೆಲ್ಲ ಮಾನವ ನಿರ್ಮಿತ ಅಥವಾ ನಾವೇನಾದ್ರು ಮಾಡ್ಬೋದು ಅನ್ನೋ ಸಾಧ್ಯನೇ ಇಲ್ಲ. ಅಷ್ಟು ಅತ್ಯಮೂಲವಾದಂತಹ ಮರಗಳಿದ್ದಾವೆ, ಫಾಲ್ಸ್ಗಳಿದೆ. ಅಲ್ಲಿಗೆ ಯಾವುದೇ ಒಂದು ಯೋಜನೆ ಬರುತ್ತೆ ಅಂದಾಗಲೂ ಕೂಡ ಸುತ್ತಮುತ್ತ ಜನಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಇಷ್ಟು ಚೆನ್ನಾಗಿದ್ದಂತಹ ಪರಿಸರವನ್ನು ಹಾಳು ಮಾಡ್ಕೋತಿದ್ದೀವಿ ಅಂತ ಅದಕ್ಕೆ ಹೋರಾಟಗಳು ನಡೀತಾ ಇರುತ್ತೆ. ಸೊ ಟ್ರೈ ಮಾಡಿ, ಇನ್ನೂ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಲ್ಲಿ ನೀವು ಈ ಅಂಕಿಅಂಶಗಳನ್ನು ಮಿಸ್ ಮಾಡ್ಕೋಬೇಡಿ. Thank you so much, bye.